Hi guys, welcome back to Rscooking YouTube channel. ಇವತ್ತಿನ ರೆಸಿಪಿ ಬಂದುಬಿಟ್ಟು ಹೆಸರು ಕಾಳು ಉಂಡೆನ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಇದು ಒಂದು ಪಾವು ಕೆಜಿ ಆಗುವಷ್ಟು ಹೆಸರು ಕಾಳನ್ನ ತೊಗೊಂಡಿದ್ದೀನಿ. ಇದು ಜವಾರಿ ಹೆಸರು. ಈ ಹೈಬ್ರಿಡ್ ಇದ್ರೂ ನೀವು ನಿಮ್ಮ ಹತ್ರ ಯಾವ ಹೆಸರು ಕಾಳಿದೆ ಅದೇ ಕಾಳನ್ನ ನೀವು ಯೂಸ್ ಮಾಡ್ಕೋಬೋದು. ನಾನು ಜವಾರಿ ತೊಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಹುರ್ಕೋಬೇಕು. ಅದು ಲೋ ಫ್ಲೇಮಲ್ಲಿ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ. ಹೈ ಫ್ಲೇಮಲ್ಲೂ ಇಡೋಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಕೈ ಬಿಡ್ದಂಗೆ ನಾವು ಫ್ರೈ ಮಾಡ್ಕೋಬೇಕು. ಅಂದರೆ ಹುರ್ಕೊಂಡು ಬಿಡಿ, ಎಲ್ಲ ಚೆನ್ನಾಗಿ ಹುರಿಬೇಕು. ಸೊ ಕಲರ್ ಚೇಂಜ್ ಆಗುವವರೆಗೂ ಹುರ್ಕೊಳ್ಳಿ. ನಾನು ತೋರಿಸ್ತಾ ಇದ್ದೀನಿ ನೋಡಿ ಈ ಥರ. ನೋಡಿ ಇವಾಗ ಕಲರ್ ಚೇಂಜ್ ಆಯಿತು. ಗ್ರೀನ್ ಕಲರ್ ಇದ್ದರೆ ಅದು ಪೂರ್ತಿ ಬ್ರೌನ್ ಕಲರ್ವರೆಗೂ ಆಗಿರುತ್ತೆ ಅದು ಹುರ್ಕೊಂಡ್ಮೇಲೆ. ಸೊ ನೋಡಿ ಈ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೊಂಡ್ಬಿಡಿ. ಸೊ ಇವಾಗ ಏನು ಮಾಡಿ, ನಿಮ್ಮ ಹತ್ರ ಯಾವ ಬೆಲ್ಲ ಇದೆ ಆ ಬೆಲ್ಲನ ತಗೊಳ್ಳಿ. ನಾನು ಇದು ಆರ್ಗ್ಯಾನಿಕ್ ಬೆಲ್ಲ. ನಿಮ್ಮ ಹತ್ರ ಯಾವ ಕಲರ್ ಯಾವ ಬೆಲ್ಲ ಇದ್ರೂ ನಡೆಯುತ್ತೆ. ಯಾವ ಬೆಲ್ಲ ಇದ್ರೂ ಅದನ್ನು ಹಿಂಗೆ ಒಡೆದು ತೊಗೊಳಕ್ಕೆ ಹೋಗಬೇಡಿ. ಈ ಥರ ಒಂದು ಯಾವುದಾರ ಒಂದು ಸ್ಪೂನಲ್ಲಿ ಅಥವಾ ಚಾಕೂರಲ್ಲಿ ತೊಗೊಂಡು ಈ ಥರ ಬಿಡಿಸ್ಕೋಬೇಕು ಬೆಲ್ಲನ. ಒಡೆದು ತೊಗೊಳೋದ್ರಿಂದ ಉಂಡೆ ಸರಿಯಾಗಿ ಬರೋದಿಲ್ಲ. ನಾನು ಹೇಳ್ತೀನಿ ಮುಂದಕ್ಕೆ ಯಾವ ಥರ ಮಾಡೋದಂತ. ಸೊ ಈ ಥರನೇ ಬಿಡಿಸ್ಕೋಬೇಕು. ಬೆಲ್ಲ ಎಷ್ಟು ತೊಗೋಬೇಕಂದ್ರೆ ನೀವು ಹೆಸರು ಕಾಳನ್ನ ಎಷ್ಟು ತೊಗೊಂಡಿರ್ತೀರಲ್ಲ ಅಷ್ಟೇ ಆಗುವಷ್ಟು ಬೆಲ್ಲನೂ ತೊಗೋಬೇಕು. ಪರ್ಫೆಕ್ಟ್ ಅಳತೆ ಅದು ಕರೆಕ್ಟಾಗಿ ಬರುತ್ತೆ. ಸೊ ನೋಡಿ ಈ ಥರ ಮಾಡೋದ್ರಿಂದ ಬೆಲ್ಲ ಯಾವ ಥರ ಮೆತ್ತಗಾಗಿ ಬಂದುಬಿಡುತ್ತೆ. ಒಂದು ಕಪ್ ಹೆಸರು ಕಾಳು ತೊಗೊಂಡಿದ್ರೆ ಅದಕ್ಕೆ 1 ಕಪ್ ಆಗುವಷ್ಟು ಬೆಲ್ಲನ ತೊಗೋಬೇಕು. ನಾನು ಅದೇ ಮೆಜರ್ಮೆಂಟಲ್ಲಿ ನಾನು ಬೆಲ್ಲ ತೊಗೊಂಡಿದ್ದು. ನೋಡಿ ಈ ಥರ ಮೆತ್ತಗಾಗಿಬಿಡುತ್ತೆ ಅದು. ನಾವು ಒಡ್ಕೊಳ್ಳೋದು ಹತ್ತಂಗೆ ಇಲ್ಲ ಬೆಲ್ಲ. ನೋಡಿ ಎಲ್ಲನೂ ಈ ಥರ ನಾನು ಮಾಡ್ಕೊಂಡಾಯಿತು. ಇವಾಗ ಏನು ಮಾಡಬೇಕು, ಹೆಸರು ಕಾಳು ಅಲ್ಲಿ ತನಕ ಆರಿಬಿಡಬೇಕು ಅವೆಲ್ಲನೂ. ಸೊ ಬಿಸಿ ಇದರಲ್ಲೇ ಹಾಕ್ಕೋಬಾರ್ದು ಹೆಸರು ಕಾಳು, ಸ್ವಲ್ಪ ಆರಿಸ್ಬೇಕು. ಒಂದು ಅರ್ಧ ಗಂಟೆ ಆರಿಸಿದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ಈ ಥರನ ಪುಡಿ ಮಾಡ್ಕೊಂಬಿಡಿ. ನೋಡಿ ಸ್ವಲ್ಪ ತರಿ ತರಿಯಾಗಿರಬಾರ್ದು, ಅಂದರೆ ಬಿರುಸು ಬಿರುಸು ಇರಬಾರ್ದು, ಪೂರ್ತಿ ಫೈನ್ ಪೇಸ್ಟ್ ಆಗಿರಬೇಕು. ಅಂದರೆ ಸ್ಮೂತಂಗೆ ಪೇಸ್ಟ್ ಆಗಿರಬೇಕು. ಆಗಿದ್ದಿಲ್ಲ ಅಂದರೆ ಮತ್ತೊಂದು ಸಲ ನೀವು ಮಿಕ್ಸಿ ಮಾಡ್ಕೊಳ್ಳಿ. ಅದನ್ನು ಸೋಸ್ಕೊಂಡು ಸಪ್ರೇಟಾಗಿ ಒಂದು ಬೌಲಲ್ಲಿ ಹಾಕ್ಕೊಂಡ್ಬಿಡಿ. ನಾನು ಇವಾಗ ಅದು ಸೋಸ್ಕೊಂಡು ಹಾಕ್ಕೊಂಡಾಯಿತು. ಸೊ ಇವಾಗ ಅದಕ್ಕೆ ಬೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಅದು ಬೆಲ್ಲನ ಮೆತ್ತಗೆ ಮಾಡ್ಕೊಂಡಿದ್ನಲ್ಲ, ಅದು ಬೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ.
ನೋಡಿ ಈ ಥರ ಎಲ್ಲನೂ ಚೆನ್ನಾಗಿ ಎರಡು ಕೈಲೂ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲ ನಿಮ್ಗೆ ಯಾವ ಥರ ಕರೆಕ್ಟಾಗಿ ಬರುತ್ತೋ ಆ ಥರ ಮಾಡ್ಕೊಳ್ಳಿ. ಎಲ್ಲ ಮಿಕ್ಸ್ ಆದಮೇಲೆ ಮಿಕ್ಸಿಗೆ ಹಾಕ್ಕೊಂಡ್ಬಿಡಿ. ಇವಾಗ ನೋಡಿ, ಮಿಕ್ಸಿ ಹಾಕೊಂಡ್ಮೇಲೆ ನಿಮಗೆ ಉಂಡೆ ಕಟ್ಟೋ ಹದಕ್ಕೆ ಬರ್ತಿದ್ರೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗಬೇಡಿ. ಇಲ್ಲ ಬಂದಿದ್ದಿಲ್ಲ ಅಂದರೆ ಮತ್ತೊಂದು ಸಲ ಹಾಕ್ಕೊಂಡು ತೊಗೊಳ್ಳಿ. ನಾನು ಬಂದಿದ್ದಿಲ್ಲ, ಮತ್ತೊಂದು ಸಲ ಹಾಕ್ಕೊಂಡೆ. ಸೊ ಅದಕ್ಕೆ ಕರೆಕ್ಟಾಗಿ ಬಂತು. ಇವಾಗ ಒಂಚೂರು ಮಿಕ್ಸರ್ ಜಾರ್ಗೆ ಹತ್ತೋದಿಲ್ಲ ಅದು. ಆರ್ಗ್ಯಾನಿಕ್ ಬೆಲ್ಲ ಯೂಸ್ ಮಾಡಿದ್ರೆ ಈ ಥರ ಬರುತ್ತೆ. ಸ್ವಲ್ಪ ನಾರ್ಮಲ್ ಬೆಲ್ಲ ಯೂಸ್ ಮಾಡಿದ್ರೆ ಸ್ವಲ್ಪ ಅದು ಇನ್ನೂ ಮೆತ್ತಗಾಗಿ ಬಂದುಬಿಡುತ್ತೆ. ನಡೀತದೆ, ಯಾವ ಬೆಲ್ಲ ಬೇಕಾದರೂ ನೀವು ಯೂಸ್ ಮಾಡ್ಕೋಬೋದು. ನಿಮ್ಮ ಹತ್ರ ಯಾವುದಿರುತ್ತೋ ಅದನ್ನು ಯೂಸ್ ಮಾಡ್ಕೊಳ್ಳಿ. ನಾನು 2 ಸ್ಪೂನ್ ಆಗುವಷ್ಟು ತುಪ್ಪನ ಹಾಕೋತಾ ಇದ್ದೀನಿ. ಜಾಸ್ತಿನೂ ಹಾಕೋಬೋದು, ಆದರೆ ಪರ್ಫೆಕ್ಟ್ ಅಳತೆ ನೋಡ್ಕೊಂಡು ಹಾಕೋಬೋದು. ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಂಡು ಮಾಡ್ಬೋದು. ಇಷ್ಟ ಇಲ್ಲ ಅಂದರೆ ನೀವು ಏನು ಮಾಡಬೇಕು, ಹಾಗೆ ಉಂಡೆನೂ ಕಟ್ಕೋಬೋದು ತುಪ್ಪ ಹಾಕ್ದೇನೆ. ನೋಡಿ, ಇವಾಗ ಉಂಡೆ ಆಗೋ ಹದಕ್ಕೆ ಬಂದಿದೆ ಹಿಟ್ಟು. ಒಂದು ಕೈಯಲ್ಲಿ ಕಲಿಸ್ಕೊಂಡು ನೋಡಿ ಉಂಡೆ ಆಗುತ್ತಾ ಇಲ್ಲ ಅಂತ. ಆಗಿಲ್ಲ ಅಂದರೆ ಈ ಮತ್ತೊಂದು ಸ್ಪೂನ್ ತುಪ್ಪ ಹಾಕ್ಕೊಂಡು ಕಟ್ಕೋಬೋದು. ನೋಡಿ, ಇವಾಗ ಕರೆಕ್ಟಾಗಿ ಉಂಡೆ ಹದಕ್ಕೆ ಬಂದಿದೆ. ನಾನು ಕಟ್ಕೋತಾ ಇದ್ದೀನಿ ನೋಡಿ ಈ ಥರ. ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಕಟ್ಕೊಳ್ಳಿ. ಎಲ್ಲ ಉಂಡೆನೂ ಇದೇ ಥರ ಕಟ್ಟಿಟ್ಕೊಂಬಿಡಿ. ಸೊ ನಾನು ತೊಗೊಂಡಿರೋ ಹೆಸರು ಕಾಳು ಒಂದು ಬೌಲ್ ತೊಗೊಂಡಿದ್ದೆ, ಅಂದರೆ ಪಾವು ಕೆಜಿ ಆಗುವಷ್ಟು ತೊಗೊಂಡಿದ್ದೆ ನಾನು. ಅದಕ್ಕೆ ಮಿನಿಮಮ್ ನಾನು ಕಟ್ಟಿರೋ ಸೈಜ್ ಉಂಡೆ ಈ 7 to 8 ಉಂಡೆ ಆಗೋ ಚಾನ್ಸಸ್ ಇದೆ. ಸೊ ಹೆಸರು ಕಾಳು ಉಂಡೆ ತಿನ್ನೋದ್ರಿಂದ ತುಂಬ ಜನ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಕಾಳು ಪಲ್ಯ ಅಂದರೆ ಇಷ್ಟಪಡಲಾರ್ದವರು ಏನು ಮಾಡಬೇಕಂದ್ರೆ ಈ ಥರನ ಲಡ್ಡು ಮಾಡಿಕೊಂಡು ತಿನ್ಬೋದು. ಸೊ ಕಾಳದಲ್ಲಿ ಪ್ರೋಟೀನ್ ಜಾಸ್ತಿ ಇರೋದ್ರಿಂದ ಸೊ ಯಾರೂ ಜಾಸ್ತಿ ಕಾಳು ಪಲ್ಯ ತಿನ್ನಂಗಿಲ್ಲೋ ಅವರು ಈ ಥರ ಉಂಡೆ ಮಾಡಿಕೊಂಡು ತಿನ್ಬೋದು. ಸೊ ಇದು ಹೆಲ್ದಿ ಫುಡ್ಡು, ಈಸಿಯಾಗಿ ಫಟ್ ಅಂತ 5 ನಿಮಿಷದಲ್ಲಿ ಮಾಡ್ಕೊಳ್ಳೋದು ತೋರಿಸಿದ್ದೀನಿ. ಸೊ ರೆಸಿಪಿ ಇಷ್ಟ ಆಗಿತ್ತಂದರೆ ಒಂದು ಶೇರು ಮತ್ತು ಹಾಗೆ ಕಮೆಂಟು, ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಹೊಸ ರೆಸಿಪಿಗಳು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಪಕ್ಕದಲ್ಲಿರೋ ಬೆಲ್ ಐಕನ್ನು ಕೂಡ ಪ್ರೆಸ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕಿರೋ ರೆಸಿಪಿ ಫಸ್ಟ್ ಬಂದು ನಿಮಗೆ ತಲುಪುತ್ತೆ. ಸೊ ಅದಕ್ಕೋಸ್ಕರ ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ. Thank you for watching and keep supporting. Bye bye.